ಬ್ರಿಟಿಷರ್ಸು 1547ನಲ್ಲಿ ಇಂಡಿಪೆಂಡೆಂಟ್ ಕೊಡಬೇಕಾದ್ರೆ ಆವಾಗ ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳೋದಂತೆ, ಯಾರು ಇವು ದರ್ಸ್ಕೊಳ್ಳೋಕ್ಕಾಗುತ್ತೆ ನಮ್ಮ ಇಷ್ಟು ದೊಡ್ಡ ರಾಜ್ಯವನ್ನ, ಯಾವ ಒಬ್ಬನಿದ್ದ ಸರ್ವತಕ ಸಿಂಗ್ಲಾಗಿ ಮಾತಾಡೋದಂತೆ. ಅದಕ್ಕೆ ಉತ್ಸಾಹ ಕೊಟ್ಟಂತ ನಮ್ಮ ಮಹಾನುಭಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಡೀ ಇವತ್ತು ಪ್ರಪಂಚದಲ್ಲೇ ಸುಮಾರು ರಾಜ್ಯಗಳಿಗೆ ದೇಶಗಳಿಗೆ ಹೋಗಿ ಇವರು ಸಲಹೆ ಕೊಟ್ಟು ಅವಾಗ ಯಾವಾಗ ಮಾತಾಡೋ ಬ್ರಿಟಿಷರ್ಸ್ ಇದ್ರ ಬಗ್ಗೆ ಅದಕ್ಕೆ ತಕ್ಕ ಉತ್ಸಾಹ ಕೊಟ್ಟಂಥ ಮಹಾನುಭಾವ. ಇವತ್ತು ನಾವು ಈ ಮಟ್ಟಕ್ಕೆ ಬರಬೇಕಾದ್ರೆ the credit goes to the gentleman. ಪ್ರಪಂಚದಲ್ಲೇನೆ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಜ್ಯಕ್ಕೆ ಸುಮಾರು 2.5 ವರ್ಷ ಸತತವಾಗಿ ಎಲ್ಲ ದೇಶಗಳನ್ನ ಸುತ್ತಿ ಇವತ್ತು ನೋಡಿ, ಇವತ್ತು ನಮ್ಮ ಹೆಣ್ಮಕ್ಳಿಗೆ ವೋಟಿಂಗ್ ಕೊಡಬೇಕಾದ್ರೆ ಆ ಘನತೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗುತ್ತೆ. ಇವತ್ತು ಎಲ್ಲ ಮಾತಾಡ್ಬೋದು, ಎಲ್ಲ ಸಮನಾಗಿ ಅಂತ. ಸಮನಾಗಿ ಮಾತಾಡೋದಲ್ಲ, ರಾಜ್ಯಾಂಗದಲ್ಲೇ ತೋರಿಸಿರುವಂಥ ಮಹಾನುಭಾವ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನ ಏನೇನೋ ಮಾಡಬೇಕು ಅಂತ ಏನೋ ಊಹಾಪೋಹ ನಡೀತಾ ಇದೆ. ಅದಕ್ಕೆಲ್ಲ ಆಸ್ಪದ ಕೊಡೋಕೆ ಹೋಗಬಾರ್ದು. ನಾನು ಮುಂದಿನ ದಿನಕ್ಕೆ ಮಾತಾಡ್ತೀನಿ. ಇವತ್ತೇನು ಮಾತಾಡ್ಬೇಕಾದ್ರೆ ಓನ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತ್ರ ನಾವು ಮಾತಾಡ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ಇಲ್ಲಿ ನೀವೆಲ್ಲ ಕೂತ್ಕೋಬೇಕಾದ್ರೆ ಇಲ್ಲಿ ಅವ್ನು ಲಾರ್ಡ್ ಪ್ರೆಸಿಡೆಂಟ್ ಆಗ್ಬೋದು, ನಮ್ಮ ಮೇಲೆ ಕೆಲಸ ಮಾಡಾಗ್ಬೋದು. ಒಂದೇ ಓಟು, 39 ಓಟ್ ಆಗಿ ನಮ್ಮ ಮನೆ ಕೆಲಸ ಮಾಡೋದು, 30 40 ಓಟ್ ಹಾಕಿದ್ರೆ ಅದಕ್ಕೆ ಒಂದೇ ಬೆಲೆ. ಅವನು ಕರೋರ್ಪತಿ ಆಗಲಿ, ಭಿಕ್ಷಾಪತಿ ಆಗಲಿ, ವೋಟಿಂಗ್ ಪವರ್ ಕೊಟ್ಟಂತ ಮಹಾನ್ ಭಾವ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಸೂಕ್ತವಾದ ವ್ಯಕ್ತಿಯನ್ನ ಮೇಲಕ್ಕೆ ಹತ್ಸಕ್ಕೆ, ಕೆಳಕ್ಕೆ ಬೀಳ್ಸಕ್ಕೆ ಈ ಪೆನ್ನಿಗೆ ಪವರು, ಈ ಬೆರಳಿಗೆ ಪವರ್ ಕೊಟ್ಟಿರುವಂಥವ್ರು ನಮ್ಮ ಮಾಮ ಅಂಬೇಡ್ಕರ್ ಅವರು. ಇದನ್ನು ಬಳಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು. ಪ್ರಪಂಚ ಯಾವ ಈ ರೀತಿ ಪ್ರಜಾಪ್ರಭುತ್ವ ಉಳ್ಸಕ್ಕೆ ಅವ್ರು ಮಾಡಿರುವಂಥ ಶಕ್ತಿ ನೀವು ಕೊಟ್ಟಿದ್ದಾರೆ. ಅದಕ್ಕಾಗಿ ಯೋಚನೆ ಮಾಡಿ, ತೂಕ ಮಾಡಿ ಓಟ್ ಹಾಕಬೇಕು, ಅವರಿಗೆ ಬೆಲೆ ಕೊಡಬೇಕು, ಅವ್ರು ಕೊಟ್ಟಿರುವಂಥ ಶಕ್ತಿ ನೀವು ತುಂಬಬೇಕು ಅಂತ ಹೇಳ್ಬಿಟ್ಟು ನನ್ನ ಆತ್ಮ ತಿಳಿಸ್ತಾ ಇದ್ದೀನಿ.